ಪುರಾತನ ದೇವಸ್ಥಾನ, ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ, ಬಂದ ಭಕ್ತಾದಿಗಳ ಕಷ್ಟಗಳನ್ನು ನೀಗಿಸುತ್ತಿರುವ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಹನುಮ ಜಯಂತಿಯನ್ನು ಆಚರಿಸುತ್ತಿದ್ದಾರೆ. ಹೌದು, ಬೆಂಗಳೂರಿನ ಬಳ್ಳಾರಿ ರಸ್ತೆಯ ಗಂಗಾನಗರದಲ್ಲಿರುವ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಲವತ್ತೆಂಟನೇ ಅದ್ದೂರಿ ಹನುಮ ಜಯಂತಿಯನ್ನು ಆಚರಿಸಲಾಯಿತು. ಸಾಗಿರೋಪಾದಿಯಲ್ಲಿ ಬಂದ ಭಕ್ತಾದಿಗಳು ಹನುಮನ ದರ್ಶನವನ್ನು ಪಡೆದು ಪುನೀತರಾದರು. ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ, ಅನ್ನದಾಸೋಹ ಕಾರ್ಯಕ್ರಮವೂ ಕೂಡ ಜರುಗಿತು.
ಸರ್, ಈಗ ಹೇಳೋದಕ್ಕೆ ಭಾಳ ಇದೆ. ಇದು ಭಾಳ ವಿಶೇಷವಾದ ಸ್ಥಾನಮಾನವಾದ ದೇವಸ್ಥಾನ. ಭಾಳ ಶ್ರದ್ಧೆ ಭಕ್ತಿ ಭಯದಿಂದ ಇಲ್ಲೊಂದು ಹನುಮ ಜಯಂತಿ ಕಾರ್ಯಕ್ರಮ ನಲವತ್ತೆಂಟು ವರ್ಷದಿಂದ ಮಾಡ್ತಾ ಇದ್ದೀವಿ. ಈ ಜಾಗದ ದಾನಿಗಳು, ಧರ್ಮದರ್ಶಿಗಳು ಮಾನ್ಯ ಶ್ರೀ ಮುನ್ರಾಮಯ್ಯನವರು ಹಾಕೊಟ್ಟಂಥ ಪಂಕ್ತಿನಲ್ಲಿ ನಮ್ಮ ತಂದೆಯವರು ಪ್ರಧಾನ ಅರ್ಚಕರಾದಂಥ ತಮ್ಮಯ್ಯಾಚಾರ್ಯರು ನಡೆಸ್ಕೊಟ್ಟಂಥ, ಮತ್ತು ಜಯಕುಮಾರ್ ಸಾಹೇಬರು ಅಂತಿದ್ರು ಯೂನಿವರ್ಸಿಟಿ ಅಗ್ರಿಕಲ್ಚರ್ ಕಾಲೇಜು, ಅವರೆಲ್ಲ ಸೇರಿ ಈ ಒಂದು ಸ್ಥ ಈ ಒಂದು ಸ್ಥಳಕ್ಕೆ ಶಕ್ತಿ ಕೊಟ್ಟಿದ್ದಾರೆ. ಅವರ ಅವರ ಕಾಲಾನಂತರ ಅವರ ಮಕ್ಕಳು, ಅವರ ವಂಶಸ್ಥರು, ನಾವು ನಮ್ಮ ಕುಟುಂಬ ಎಲ್ಲ ಸೇರಿ ಈ ಒಂದು ಭಗವಂತನ ಸೇವೆಯನ್ನು ಈ ರೀತಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಖಂಡವಾದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇವತ್ತು ನಲವತ್ತೆಂಟನೇ ವರ್ಷದ ಒಂದು ವಿಶೇಷವಾದ ಹನುಮ ಜಯಂತಿ ಕಾರ್ಯಕ್ರಮನ ಭಾಳ ನಾವು ಒಂದು ಒಂದು ಎರಡು ತಿಂಗಳಿಂದ ಒಂದು ಇದಕ್ಕೆ ತಯಾರಿ ಮಾಡಿಕೊಂಡು ಒಂದು ದರ್ಶನದ ವ್ಯವಸ್ಥೆ, ವಿಶೇಷವಾದ ಅಲಂಕಾರ ವ್ಯವಸ್ಥೆ ಮತ್ತು ಇಡೀ ದಿವಸ ಇಡೀ ದಿವಸ ಅನ್ನ ಸಂತರ್ಪಣೆ. ಯಾವುದೇ ಕಾರಣಕ್ಕೂ ನಿನ್ನೆ ವೈಕುಂಠ ಏಕಾದಶಿ ಬಂದ್ಬಿಡ್ತು ಇಪ್ಪತ್ತ್ಮೂರನೇ ತಾರೀಕು. ಆ ವೈಕುಂಠ ಏಕಾದಶಿ ಸೇರಿಕೊಂಡು ಇವತ್ತು ಹನುಮ ಜಯಂತಿ ಸೇರಿಕೊಂಡು ಎರಡು ದಿವಸದ ವಿಶೇಷ ಅನ್ನ ಸಂತರ್ಪಣೆಯನ್ನು ಬಹಳ ವಿಜೃಂಭಣೆಯಿಂದ ಭಕ್ತಾದಿಗಳ ಸಹಕಾರದಿಂದ, ಪ್ರತಿಯೊಬ್ಬರ ಭಕ್ತಾದಿಗಳ ಬೆವರ ನೀರಿನ ಫಲ ಇದು, ಭಕ್ತ ಪ್ರತಿಯೊಬ್ಬರ ಭಕ್ತಾದಿಗಳ ಶ್ರಮದ ಫಲ ಇದು. ಪ್ರತಿಯೊಬ್ಬರ ಸಂಸಾರದಲ್ಲೂ ಅವರು ಭಾಗಿಯಾಗಿ ಅವರ ಒಂದು ದಾನ ಧರ್ಮದಿಂದ ಅವರ ಒಂದು ಮೂಟೆ ಅಕ್ಕಿ ಇರ್ಬೋದು, ಹತ್ತು ರೂಪಾಯಿ ದುಡ್ಡು ಇರ್ಬೋದು, ಹತ್ತು ಸಾವಿರ ರೂಪಾಯಿ ದುಡ್ಡು ಇರ್ಬೋದು, ಹೀಗೆ ಅವರವರ ಮನಸ್ಸಿನ ಶಕ್ತಿಯಿಂದ ದಾನ ಮಾಡಿ ಇವತ್ತು ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಪ್ರತಿಯೊಬ್ಬ ಗಂಗಾನಗರದ ಗ್ರಾಮಸ್ಥರು, ಹೊರಗಿನ ಗ್ರಾಮಸ್ಥರು, ಅಖಂಡ ಭಕ್ತಾದಿಗಳು ಎಲ್ಲರ ಶ್ರಮದಾನದಿಂದ ಈ ಒಂದು ವಿಜೃಂಭಣೆ ಕಾರ್ಯಕ್ರಮ ನಡೀತಾ ಇದೆ. ಧನ್ಯವಾದಗಳು.
ಸರ್ವರಿಗೂ ನಲವತ್ತೆಂಟನೇ ವರ್ಷದ ಹನುಮ ಜಯಂತಿಯೋತ್ಸವದ ಪ್ರಯುಕ್ತ ಸರ್ವ ಭಕ್ತಾದಿಗಳಿಗೂ ಒಂದು ಸ್ವಾಗತವನ್ನು ಹಾಗೂ ಶುಭಾಶಯನ್ನು ಕೋರ್ತಾ, ನಾವು ಈ ದೇವಸ್ಥಾನದ ಧರ್ಮದರ್ಶಿಗಳು, ಸಮಾಜದ ಹಿರಿಯ ಮುಖಂಡರು, ಈ ಒಂದು ಭಾಗಕ್ಕೆ ಆವತ್ತಿನ ಸಾವಿರದ ಒಂಬೈನೂರ ಎಪ್ಪತ್ತು ಅರವತ್ತು ಎಪ್ಪತ್ತರ ದಶಕದಲ್ಲಿ ಈ ಇಡೀ ಕ್ಷೇತ್ರದ ಭಾಗಕ್ಕೆ ಒಂದು ಮಹಾನ್ ನಾಯಕರಾಗಿ ಹೊರಹೊಮ್ಮಿದಂತಹ ನಮ್ಮ ತಂದೆಯವರಾದಂಥ ಕೀರ್ತಿಶೇಷರು ಇವಾಗ ಅವರು ಕಾಲವಾಗಿದ್ದಾರೆ. ಎಂ ಮುನಿರಾಮಯ್ಯನವರು ಈ ಒಂದು ದೇವತಾ ಕ್ಷೇತ್ರಕ್ಕೆ ಬಹಳಷ್ಟು ಒತ್ತು ಕೊಟ್ಟು ಈ ಇಡೀ ನಮ್ಮ ಗ್ರಾಮಕ್ಕೆ ಪ್ರಥಮ ಮೂಲ ದೇವಸ್ಥಾನ. ಈ ಮೂಲ ದೇವಸ್ಥಾನವನ್ನು ನಮ್ಮ ಪೂರ್ವಜರು ನಾಲ್ಕು ತಲೆಮಾರಿನಿಂದ ಇಲ್ಲಿ ಪೂಜಿಸಲ್ಪಟ್ಟು ಕ್ರಮೇಣ ಇವರು ನಮ್ಮ ತಂದೆಯವರು ಟೇಕಪ್ ಆಗಿದ ನಂತರ ದೊಡ್ಡ ದೊಡ್ಡ ಮಹಾನ್ ನಾಯಕರು, ವಿದ್ವಾಂಸರು, ಸ್ವಾಮೀಜಿಗಳು ಹಾಗೂ ಮಹಾನ್ ಭಕ್ತಾದಿಗಳು ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಕ್ಷೇತ್ರವನ್ನು ಒಂದು ದೊಡ್ಡ ಒಂದು ಭದ್ರಕೋಟೆಯನ್ನು ಮಾಡಿ ಒಂದು ಶಕ್ತಿಯ ಸ್ಥಳವನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಮೂಲವಾಗಿ ಇದು ಈ ಒಂದು ಕ್ಷೇತ್ರ ಭೂಗರ್ಭದಿಂದಲೇ ಉದ್ಭವವಾದಂಥ ಒಂದು ಗೋಲಾಕೃತವಾದಂಥ ಕಲ್ಲಿನ ಒಂದು ಬಂಡೆ, ಚಿಕ್ಕದಾದಂಥ ಬಂಡೆಯನ್ನು ಆ ಕಾಲದಲ್ಲಿ ನಮ್ಮ ಪೂರ್ವಜರು ಆ ಆಂಜನೇಯನ ಒಂದು ಆಕಾರವನ್ನು ಕೆತ್ತಿ ಪೂಜೆಯಿಂದ ಪ್ರಾರಂಭವಾಗಿ ಕಾಲಕ್ರಮೇಣ ಇಷ್ಟೊಂದು ಅಭಿವೃದ್ಧಿ ಮಟ್ಟಕ್ಕೆ ಬಂದು ವಿಮಾನ ಗೋಪುರವನ್ನು ಅವ್ರ ಕಾಲದಲ್ಲೇ ಮಾಡಿದ್ದಾರೆ, ರಾಜಗೋಪುರವನ್ನು ನಿರ್ಮಿಸಿದ್ದಾರೆ. ಇಪ್ಪತ್ತೈದು ವರ್ಷಗಳ ಬೆಳ್ಳಿ ಮಹೋತ್ಸವ ಕೂಡ ಅವರ ಒಂದು ಸಮ್ಮುಖದಲ್ಲೇ ಅಪಾರವಾದಂಥ ಭಕ್ತ ಸ್ತೋಮದ ಮುಖಾಂತರ ಹಾಗೂ ಪೇಜಾವರದ ಮಠಗಳ ಸ್ವಾಮೀಜಿಗಳವನ್ನು ಕರೆಸಿ ಅವರ ಅಮೃತ ಹಸ್ತದಲ್ಲಿ ವೇಣುಗೋಪಾಲ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ತದಾದ ನಂತರ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳ ಅಮೃತ ಹಸ್ತದಿಂದ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಯಾಕಂದರೆ ಮನೆ ದೇವರು ನಮಗೆ ನರಸಿಂಹಸ್ವಾಮಿ, ನಾವು ಕುಲದೇವರು ವೇಣುಗೋಪಾಲ ಸ್ವಾಮಿ. ಬೇಸಿಕಲಿ ನಾವು ಯಾದವ ವಂಶಕ್ಕೆ ಸೇರಿದ ಗೊಲ್ಲ ಜಾತಿ ಜನಾಂಗದವರು. ಇಲ್ಲೇ ಈ ಊರಿನ ತಳವಂದಿಗರು ನಾವು. ಇಡೀ ಊರಿಗೇನೆ ಐದೇ ಮನೆತನ, ಅದರಲ್ಲಿ ಪ್ರಥಮ ಮನೆತನನೇ ನಮ್ಮದು. ಊರಿನ ಹೆಸರೇ ಯಜಮಾನ ಹಾಗೂ ಜಮೀನ್ದಾರು, ಖಾತೆದಾರರು, ಕಂದಾಯದಾರರ ಅಂತ ಗಂಗಣ್ಣ ಆ್ಯಂಡ್ ಫ್ಯಾಮಿಲಿಯಿಂದ ಉದ್ಭವವಾದಂಥ ಗ್ರಾಮ. ಒಂದು ಕುಗ್ರಾಮ ಸ್ವಗ್ರಾಮವಾಗಿ ಮಾಡಿ ಇವತ್ತು ಗಂಗಾ ನಗರವಾಗಿ ಮಾರ್ಪಡಿಸಿ ಮಾಡಬೇಕಂತಂದರೆ ನಮ್ಮ ತಂದೆಯವರು ಆವತ್ತಿನ ಎಪ್ಪತ್ತೊಂದರ ಕಾಲಕ್ಕೆ ಒಂದು ಕಾಂಗ್ರೆಸ್ಸಿನ ಮುಖಾಂತರ ಒಂದು ಕಾರ್ಪೊರೇಟ್ರಾಗಿ ಗೆಲುವು ಸಾಧಿಸಿ ಬಂದು ಈ ಒಂದು ಕ್ಷೇತ್ರವನ್ನು ಮಾಡಿದ್ದೇ ಅಲ್ಲದೆ ಇಡೀ ಕ್ಷೇತ್ರದಲ್ಲಿ ಅನೇಕ ದೇವನ ದೇವಸ್ಥಾನಗಳಿಗೆಲ್ಲ ಒಂದು ಒತ್ತು ಕೊಟ್ಟು ಧರ್ಮವನ್ನು ರಕ್ಷಿಸಬೇಕು, ಧರ್ಮವನ್ನು ಕಾಪಾಡಬೇಕು, ಧರ್ಮದ ಒಂದು ಯಥೇಚ್ಛವಾಗಿ ಬೆಳಿಬೇಕು ಅಂತಕ್ಕಂಥ ಮನೋಭಾವನೆಯನ್ನು ಸರ್ವ ಒಂದು ಸಾಮಾನ್ಯ ಭಕ್ತರಲ್ಲಿ ಒಂದು ಅರಿವು ಮೂಡಿಸಿ ಈ ಕ್ಷೇತ್ರವನ್ನು ಇದು ಮಾಡಿದ್ದಾರೆ. ಅವರ ಕಾಲಾದ ನಂತರ ನಾವು ನಮ್ಮ ಕುಟುಂಬದವರು ಹಾಗೂ ನಮ್ಮ ಹಿತೈಷಿಗಳಾದಂಥ ಎಲ್ಲ ನಮ್ಮ ಭಕ್ತ ಅಪಾರ ಸಂಖ್ಯೆಯ ಭಕ್ತಾದಿಗಳ ಮುಖಾಂತರ ನಾವು ವರ್ಷಂಪ್ರತಿ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಇನ್ನೇನು ಕೆಲವೇ ಇನ್ನು ಎರಡನೇ ವರ್ಷದಲ್ಲಿ ನಾವು ಸುವರ್ಣ ಮಹೋತ್ಸವದ ಅಂಚಿನಲ್ಲಿದ್ದೀವಿ. ಎಲ್ಲ ಒಂದು ಭಗವಂತನ ಪ್ರೇರಣೆ ಆಗಿ ಅದ್ಧೂರಿಯಾಗಿ ಈ ಒಂದು ಸುವರ್ಣ ಮಹೋತ್ಸವವನ್ನು ನಾವು ಮಾತಾಡ ಆಚರಣೆ ಮಾಡಿ ಇನ್ನೂ ಹೆಚ್ಚಿನ ಒಂದು ಸವಲತ್ತುಗಳನ್ನು ಒಂದು ಒಳ್ಳೆಯ ಸಂಭ್ರಮ ಆಚರಣೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವಿದ್ದೀವಿ ಸರ್.
ಸರ್, ಹನುಮ ಹನುಮ ಜಯಂತಿ ಇವತ್ತು ಆಚರಿಸ್ತಾ ಇದ್ದೀರಾ, ಸಾವಿರೋಪಾದಿಯಲ್ಲಿ ಜನಗಳು, ಸಾವಿರ ಜಾಸ್ತಿ ಅಷ್ಟು ಜನ ಬರ್ತಿದ್ದಾರೆ.
ಎಲ್ಲರಿಗೂ
ಅವ್ರನ್ನೆಲ್ಲ ಯಾವ ಥರ ಇದು ಮಾಡ್ತಾ ಇದ್ದೀರಾ ಸರ್? ಅಂದರೆ ಮೇಂಟೆನೆನ್ಸ್ ಯಾವ ಥರ ಇದೆ?
ಮೇಂಟೆನೆನ್ಸ್ ಏನಿಲ್ಲ, ಅವ್ರಿಗೆ ಬೆಳಗಿನ ಉಪಹಾರದಿಂದನೇ ಎಲ್ಲ ಹೋಮ ಕಳಶಗಳು ಶಾಸ್ತ್ರೋಕ್ತವಾಗಿ ಧಾರ್ಮಿಕ ವಿಧಿವಿಧಾನಗಳಾಯಿತು. ಆಮೇಲೆ ಬಂದು ದರ್ಶನ ಮಾಡ್ತಾರೆ. ತೀರ್ಥ ಪ್ರಸಾದ, ಅನ್ನ ಅನ್ನ ಸಂತರ್ಪಣೆ, ಮಹಾನ್ ಅನ್ನದಾನ ಎಲ್ಲ ಯಥೇಚ್ಛವಾಗಿ ನಡೀತಾ ಇದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸರತಿಯ ಸಾಲಿನಲ್ಲಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ ಭಗವಂತನ ಪ್ರೇರಣೆಗೆ.
ಎಷ್ಟು ಭಕ್ತಾದಿಗಳು ಬರೋ ನಿರೀಕ್ಷೆಯಲ್ಲಿದ್ದೀರಾ ಸರ್?
ನಾವು ಈ ಇವತ್ತು ಹೆಚ್ಚು ಕಡಿಮೆ ನಲವತ್ತೈವತ್ತು ಸಾವಿರ ಜನ ಇನ್ನು ಕೊನೆಯ ದೇವಸ್ಥಾನದ ಅಂತಿಮ ದರ್ಶನದವರೆಗೂ ನಲವತ್ತರಿಂದ ಐವತ್ತು ಸಾವಿರ ಜನ ನಿರಂತರವಾಗಿ ದರ್ಶನವನ್ನು ಮಾಡಿಕೊಂಡು ತೀರ್ಥ ಪ್ರಸಾದ ತೆಗೆದುಕೊಂಡು ಅವರು ದೇವರ ಕೃಪೆಗೆ ಪಾತ್ರರಾಗಿ ಅವ್ರ ಕುಟುಂಬಗಳಿಗೆಲ್ಲ ಒಳ್ಳೆಯದಾಗಲಿ ಅಂತ ನಾವು ಈ ಸಮಿತಿಯ ಪರವಾಗಿ, ಅದೇ ಒಂದು ಕನ್ವೀನರ್ ಅಂಡ್ ಧರ್ಮದರ್ಶಿಗಳ ಒಂದು ಕುಟುಂಬದ ಪರವಾಗಿ ಸಮಸ್ತ ಭಕ್ತ ಬಾಂಧವರಿಗೂ ನಾವು ಆವತ್ತು ಹಾಗೆ ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಪ್ರಪ್ರಥಮವಾಗಿ ಬಂದು ದರ್ಶನವನ್ನು ಮಾಡಿ ಒಂದು ದೇವರ ಕೃಪೆಗೆ ಪ್ರಾರ್ಥನಾಗಿ ಒಂದು ಶುಭಾಶಯವನ್ನು ಕೋರಿ ಹೋಗಿದ್ದಾರೆ.
ಸರ್, ಅನ್ನದಾಸೋಹ ಕೂಡ ಇವತ್ತು ದಿನ ಯಥೇಚ್ಛವಾಗಿ ನಡೆಯುತ್ತೆ ಅಂತ ಕೂಡ ಕೇಳ್ಬಂದು, ಅದ್ರ ಬಗ್ಗೆ ಎಷ್ಟು ಜನಕ್ಕೆ ಏನು?
ಐವತ್ತು ಸಾವಿರ ಜನಕ್ಕೆ ನಾವು
ಐವತ್ತ ಐವತ್ತು ಸಾವಿರ ಜನದವರೆಗೂ ಹೆಚ್ಚು ಕಡಿಮೆ ಬೆಳಗಿಂದ
ಬೆಳಗ್ಗೆಯಿಂದ ಸಂಜೆ ತನಕ.
ಬೆಳಗಿನ ಸಾಯಂಕಾಲ.
ಸಂಜೆವರೆಗೂ.